ಬೇಗ ಕೊಡಮ್ಮ ಬೇಗ ಕೊಡಮ್ಮ ಅಂದ. ನನಗೆ ಕೊಡೋ ಸ್ಥಿತಿಲಿ ಇರಲಿಲ್ಲ. ಅವನೇ ನನ್ನ ಪಕ್ಕ ಕೂತ್ಕೊಂಡು ಹಾಲು ಬೂಸ್ಟ್ ಹಾಕಿ ಹಾಲು ಕೊಟ್ಟು ಕುಡ್ದು ಹೋಗಿದ್ದಷ್ಟೇ, ಇನ್ನೇನೂ ಇಲ್ಲ.
ಹಾಸನ ಜಿಲ್ಲೆಯ ಆಲೂರು ತಾಲೂಕಿನ ಕುಂದೂರು ಗ್ರಾಮದಲ್ಲಿ ಒಬ್ಬ ಯುವ ರೈತ. ಆತನ ಹೆಸರು ನಿರಂಜನ್. ಕೃಷಿ ಮಾಡಿ ತನ್ನ ಜೀವನವನ್ನು ಕಟ್ಕೊಳ್ಬೇಕು ಎಂಬ ಕನಸನ್ನು ಕಂಡಿದ್ದನಾತ. ಊರಲ್ಲೊಂದು ಮನೆ, ಇರುವುದು ಹದಿನೇಳು ಗುಂಟೆ ಜಮೀನು, ವಯಸ್ಸಾದ ತಂದೆ ತಾಯಿ ಜೊತೆಗೆ ಮೂರು ವರ್ಷದ ಹಿಂದೆ ಪ್ರೀತಿಸಿ ವಿವಾಹವಾಗಿದ್ದ. ಹೆಂಡತಿಗೆ ತಂದೆ ಇಲ್ಲ, ತಾಯಿ ಮಾತ್ರ. ಒಂದು ರೀತಿಯಲ್ಲಿ ಎರಡೂ ಮನೆಗೆ ಮಗನಾಗಿದ್ದ ನಿರಂಜನ್. ಪಿ ಯು ಸಿ ಓದಿದ್ದ ನಿರಂಜನ್ಗೆ ಕೃಷಿ ಮಾಡುವುದರಲ್ಲಿ ಅದಮ್ಯ ವಿಶ್ವಾಸ. ಇದಕ್ಕಾಗಿ ತಮ್ಮ ಹದಿನೇಳು ಗುಂಟೆ ಜಮೀನಿನ ಜೊತೆ ಅಕ್ಕಪಕ್ಕದ ಜಮೀನುಗಳನ್ನು ಭೋಗ್ಯಕ್ಕೆ ಪಡೆದು ಕೃಷಿ ಆರಂಭಿಸಿದ. ಅದಕ್ಕಾಗಿ ಸಾಲಗಳ ಮೊರೆ ಹೋದ. ಒಂದು ಬಾರಿ ಕಳಪೆ ಬಿತ್ತನೆ ಬೀಜದಿಂದ ಬೆಳೆ ಕೈಗೆ ಬರಲಿಲ್ಲ. ಮತ್ತೊಂದು ಬಾರಿ ಬೆಳೆದ ಬೆಳೆಗೆ ಬೆಲೆ ಸಿಗಲಿಲ್ಲ. ಇನ್ನೊಂದು ಬಾರಿ ಮಳೆಯ ಕಣ್ಣಾಮುಚ್ಚಾಲೆಯಿಂದಾಗಿ ಬೆಳೆ ನಷ್ಟ. ಹೀಗೆ ಪ್ರತಿ ಬಾರಿಯೂ ರೈತನ ಪ್ರಯತ್ನ ವಿಫಲವಾಯಿತು. ಕೃಷಿ ಆತನ ಕೈ ಹಿಡಿಯಲೇ ಇಲ್ಲ. ಮೈಕ್ರೋ ಫೈನಾನ್ಸ್ನಿಂದ ಸಾಲ, ಸಂಘಗಳಿಂದ ಸಾಲ, ಚಿನ್ನದ ಮೇಲಿನ ಸಾಲ, ಹೀಗೆ ಸಾಲದ ಸಾಲ ಬೆಳೆದುಕೊಂಡು ಅದನ್ನು ತೀರಿಸುವ ದಾರಿ ಕಾಣದೆ ನಿರಂಜನ್ ಕೊನೆಗೆ ಶರಣಾಗಿದ್ದು ಸಾವಿಗೆ. ಇದು ಯುವ ರೈತನ ಕಥೆ. ಆತನನ್ನು ಕಳೆದುಕೊಂಡ ಕುಟುಂಬದ ಸ್ಥಿತಿಯನ್ನು ನೋಡೋಣ.
ನನ್ನ ಹೆಸರು ಲೋಹಿತ್ ಅಂತ, ನಿರಂಜನ್ ಅವರ ಅಣ್ಣ, ನನ್ನ ಸ್ವಂತ ಅಣ್ಣ. ಅದೇ ಶನಿವಾರ ಅವನು ನೀರಲ್ಲಿ ಬಿದ್ದಿಂಗೆ ಸೂಸೈಡ್ ಮಾಡ್ಕೊಂಡಿದ್ದು ಅಂತ ಗೊತ್ತಾಯಿತು. ಈಗ ಮೂರು ವರ್ಷದಿಂದ ಬೆಳೆಗಳು ಬೆಳಿಬೇಕು ಅಂತ ತುಂಬ ಅವರು ಇದು ಮಾಡ್ಕೊಂಡಿದ್ದ. ಮೂರು ವರ್ಷದಿಂದ ಏನೋ ಅವನು ಜಮೀನಲ್ಲಿ ಬೆಳೆ ಬೆಳಿಬೇಕು ಅನ್ನೋದೇನು ಅವನಿಗೆ ಐಡಿಯಾ ಇರಲಿಲ್ಲ. ಬಟ್ ಅವನಿಗೆ ಕೈಯಲ್ಲಿ ಕೆಲಸ ಏನೂ ಇರಲಿಲ್ಲ. ನಾನಂದರೆ ಹೊರ್ಗಡೆ ಕೆಲಸ ಮಾಡ್ಕೊಂಡು ನಾನು ಹೊರ್ಗಡೆ ಸೆಟ್ಲಾಗಿದ್ದೆ. ಇಲ್ಲೊಂದು ಸಣ್ಣ ಮನೆ ಇತ್ತು, ನಮ್ಮ ಅಪ್ಪ ಅಮ್ಮ ಒಂದು ಚಿಲ್ಲರೆ ಅಂಗಡಿ ಇಟ್ಕೊಂಡಿದ್ರು. ಅವ್ನ ಕೈಯಲ್ಲಿ ಕೆಲಸ ಏನೂ ಇರಲಿಲ್ವಲ್ಲ ಅಂದ್ಬಿಟ್ಟು ಇರೋ ನಮ್ದು ಹದಿನೇಳು ಕುಂಟೆ ಜಮೀನು ಸುತ್ತಮುತ್ತ ಜಮೀನುಗಳಿದ್ವಿ. ಅವು ಯಾವ ಸುಮಾರು ವರ್ಷದಿಂದ ಪಾಳು ಬಿದ್ದಿದ್ರಿಂದ ಅವನೇ ಎಲ್ಲನೂ ಲೆವೆಲ್ ಮಾಡಿಸ್ಕೊಂಡು ಜಮೀನು ಮಾಡಬೇಕು ಅಂತ ಸ್ಟಾರ್ಟಿಂಗ್ ಫಸ್ಟ್ ಹಾಕಿದ್ದು ನನಗೆ ತಿಳಿದ ಮಟ್ಟಿಗೆ ಈಗ ಎರಡು ವರ್ಷದಿಂದ ಕೋಸು ಹಾಕಿದ್ದ. ಒಂದು ಎರಡು ಎಕರೆಗೆ ಕೋಸು ಹಾಕಿದ್ದ. ಆ ಕೋಸಿನ ಕೆಳಗಡೆ ಇವು ಕೊತ್ತಂಬರಿ ಸೊಪ್ಪು ಮತ್ತು ಮತ್ತು ಇಂಥ ಬೀನ್ಸು ಅವೆಲ್ಲನೂ ಹಾಕ್ಕೊಂಡ. ಅವೆಲ್ಲ ಸೊಪ್ಪು ಹಾಕೋ ಟೈಮ್ನಲ್ಲಿ ನಾನಿದ್ದೆ. ಅವಾಗೆಲ್ಲ ಫೈನಾನ್ಸ್ಗಳಲ್ಲಿ ಸಾಲ ತಗೊಂಡಿದ್ರು. ನಾವು ಈಗ ವ್ಯಾವಹಾರಿಕವಾಗಿ ಆರ್ಥಿಕವಾಗಿ ಅಷ್ಟೊಂದು, ಈಗ ನಾನು ನನ್ನ ಮದುವೆಗೆ ಐದು ವರ್ಷ ಆಗಿತ್ತು. ನನ್ನ ಮನೆಗೆ ಮನೆ ಕಟ್ಟಿದ ಸಾಲ, ನನ್ನ ಮದುವೆ ಸಾಲಗಳಿರೋದ್ರಿಂದ ಅವನಿಗೆ ಒಂದು ಏನು ಹೆಲ್ಪ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಅವನಿಗೆ ಮನೆ ಕಡೆಯಿಂದ ನನ್ನ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ ಅಂದ್ಬಿಟ್ಟು ಫೈನಾನ್ಸ್ಗಳ ಸಾಲ ತೊಗೊಂಡ. ಫೈನಾನ್ಸಲ್ಲಿ ತೊಗೊಂಡಿದ್ದ ಸಾಲಗಳೆಲ್ಲ ಸ್ಟಾರ್ಟಿಂಗ್ ಕೊಡ್ತಿದ್ದು ಐವತ್ತು ಸಾವಿರ ಇತ್ತು, ಇಪ್ಪತ್ತು ಸಾವಿರ ಇತ್ತು. ಅದೆಲ್ಲ ಬರೀ ಅವ್ನಿಗೆ ಹೊಲ ಓಡ್ಸೋಕ್ಕೆ, ಟ್ಯಾಕ್ಟ್ರ್ ಓಡ್ಸೋಕ್ಕೆ ಆಗಿರೋದ್ರಿಂದ ಅವನಿಗೆ ಬೀಜ ಗೊಬ್ಬರಗಳು ತಗೊಳ್ಳೋಕ್ಕೆ ಸಾಲಿಲ್ಲ. ಅದರಿಂದ ನಮ್ಮ ಅಮ್ಮವ್ರ ಸಂಘದಲ್ಲಿ, ಅವನ ಹೆಂಡತಿ ಸಂಘದಲ್ಲಿ, ಅವ್ರ ಅತ್ತೆಯವ್ರ ಸಂಘದಲ್ಲಿ, ಧರ್ಮಸ್ಥಳ ಸಂಘದಲ್ಲಿ ಹಿಂಗೆ ತುಂಬ ಸುಮಾರು ನಮಗೆ ಈಗ ಅವನು ಡೆತ್ ಆದಮೇಲೆ ನಮಗೆ ಅವನು ಮನೇಲಿದ್ದ ಚೀಟಿಗಳೆಲ್ಲ ಗೊತ್ತಾಗಿದ್ದಿದ್ದು ಇಷ್ಟು ಸಂಘದಲ್ಲಿ ಸಾಲ ಇದೆ ಅಂತ. ಅವೆಲ್ಲ ತಗೊಂಡು ಕೋಸು ಮತ್ತು ಶುಂಠಿ, ಜೋಳ, ಆ ಜೋಳ ಹಾಕಿ ಬೆಳೆಯೋ ಅಂಥ ನೆಲಗಳು ಅಲ್ಲ ಅವು. ಮತ್ತು ಬೀಜಗಳು, ಬೀಜ ಗೊಬ್ಬರಗಳು ಅಂತ ಸರಿಯಾದ ಬೀಜ ಗೊಬ್ಬರಗಳು ಸಿಕ್ಕಲಿಲ್ಲ. ಅದೆಲ್ಲ ಭೂಮಿಯೆಲ್ಲ ಲೆವೆಲ್ ಮಾಡಿಸ್ಕೊಳ್ಳೋಕ್ಕೆ ಜೆ ಸಿ ಬಿ ಕೆಲಸದಲ್ಲೂ ಮಾಡ್ಕೊಂಡು, ಯಾಕಂದರೆ ಬರಡು ಭೂಮಿಗಳು ಸುಮಾರು ಒಂದು ನಮಗೆ ಕಾಣಂಗೆ ಒಂದು ಐದಾರು ವರ್ಷದಿಂದ ಯಾರು ಏನು ಬೆಳೆಗಳು ಬೆಳೀತಿರಲಿಲ್ಲ. ಸುಮಾರು ಯಾರು ಬೆಳೆಗಳು ಬೆಳೀತಿಲ್ಲ. ನನಗಾದರೂ ಹದಿನೇಳು ಗುಂಟೆ ಜಮೀನಿರೋದು, ನಾನಾದರೂ ಒಂದು ಸುತ್ತಮುತ್ತ ಒಂದು ಜಮೀನು ಬೆಳೆದ್ಬಿಟ್ಟು ನನ್ನ ಮನೆ ಪರಿಸ್ಥಿತಿನ ಸರಿ ಮಾಡ್ಕೊಂಡು ನಮ್ಮ ಅಪ್ಪ ಅಮ್ಮನ ಸಾಕ್ಬೋದಾಗಿತ್ತು ಅಂತ ಧೈರ್ಯವಾಗಿ ನನ್ನ ಹತ್ರ ಮಾತಾಡಿದ್ದ. ಸರಿ ಬೆಳೆಯಪ್ಪ ಆಯಿತು, ಒಂದು ಐಡಿಯಾ ತೊಗೊಂಡು ಬೆಳಿ ಅಂತ ಅಂತ ಐಡಿಯಾನೂ ಇತ್ತು ಅವನಿಗೆ, ಜಮೀನು ಬೆಳೆ ಅಂತ ಐಡಿಯಾನೂ ಇತ್ತು. ಆದರೆ ಅವನಿಗೆ ಬೇಕಾದ್ದು ಒಂದು ಸರಿಯಾದ ಬೀಜ ಗೊಬ್ಬರಗಳು, ಅಂಥ ಬೀಜ ಗೊಬ್ಬರಗಳು ಸಹ ಸಿಕ್ಕಲಿಲ್ಲ ಅವನಿಗೆ. ಅಂಥ ಸಸಿಗಳು ಸಿಕ್ಕಲಿಲ್ಲ, ಮೆಣಸಿನ್ಕಾಯಿ ಸಸಿಗಳು ಅಂತ ಸಿಕ್ಕಲಿಲ್ಲ. ಹದಿನೈದು ಸಾವಿರ ಮೆಣಸಿನ್ಕಾಯಿ ಗಿಡ ಹಾಕಿದ್ದಂತೂ ಗೊತ್ತಿತ್ತು ನನಗೆ. ಅದ್ರದ್ದು ಅವ್ನು ಮಾಡುವಾಗ ನಾನು ಬರಲಿಲ್ಲ. ಬಟ್ ಸಾಲ ತೊಗೊಂಡಿದ್ದು ಅವ್ನು ಹೇಳಿದ್ದ. ಅವ್ನು ಸಾಯ ಒಂದು ಹದಿನೈದು ದಿವಸದ ಮುಂಚೆ ನನಗೆ ಮೆಸೇಜ್ ಹಾಕಿದ್ದ ಅಷ್ಟೇ, ಹಿಂಗೆ ಮೆಣಸಿನ ಗಿಡ ಹಾಕ್ತಾಯಿದ್ದೀನಿ ಅಂತ. ಅದನ್ನು ಏನೇನಾಯಿತು ಅಂತೆಲ್ಲ ಕೇಳಿದಾಗ ಕೂಲಿ ಆಳ್ದೊಂದು ಸಮಸ್ಯೆ ಆಯಿತು, ಮತ್ತು ಅಂಥ ಇಳುವರಿನೂ ಸಿಕ್ಕಲಿಲ್ಲ. ಅದೇ ಟೈಮಲ್ಲಿ ರೇಟು ಹದಿನೈದು ದಿನ ರೇಟ್ ಮಾತ್ರ ರೈಸ್ ಮಾಡಿಬಿಟ್ಟು ಒಂದೇ ಸಲ ರೇಟ್ ಇಳಿಸ್ಬಿಟ್ರು. ಬರೀ ಎರಡು ಕ್ವಿಂಟಲ್ ಅಷ್ಟೇ ಬರೀ ಕೂಲಿ ಆಳಿಗಾಯಿತು ಅಂತ ಹೇಳ್ದ. ಬಟ್ ನಮಗೆ ಕಾಣೋನು ಎಲ್ಲ ಸಂಘಗಳಲ್ಲೂ ಫ ಈ ಧರ್ಮಸ್ಥಳ ಸಂಘ ಅವೆಲ್ಲ ಸಂಘಗಳು ಆಲ್ಮೋಸ್ಟ್ ಅಲ್ಲಿ ತೀರಕ್ಕೆ ಬಂದಿದ್ವು. ಅವೆಲ್ಲ ಕೊಡಿಸಿದ್ದೆಲ್ಲ ಇದೇ ಇದಕ್ಕೆ ಉದ್ದೇಶಕ್ಕೋಸ್ಕರ. ಎರಡು ಒಡವೆ ಇಟ್ಟಿದ್ದು ಕೂಡ ಕೋಸು ಎಲ್ಲ ಹಾಕೋಕ್ಕೋಸ್ಕರ. ಜೋಳ ಸುಮಾರು ಒಂದು ಐದು ಎಕರೆ ಜೋಳ ಹಾಕಿದ್ದ ಸುತ್ತಮುತ್ತ ಜಮೀನು. ಅದು ಜೋಳ ಅವನು ಮುರಿಯೋ ಟೈಮ್ನಲ್ಲಿ ನಾನು ಹೋಗಿದ್ದೆ ಅಷ್ಟೇ ಬಿಟ್ಟರೆ ಹಾಕೋ ಟೈಮಲ್ಲಿ ಹೋಗಿರಲಿಲ್ಲ. ಆವಾಗಲೂ ನೋಡ್ಕೊಂಬಂದಿದ್ದೆ, ಜೋಳ ಚೆನ್ನಾಗಿತ್ತು. ಬಟ್ ಅದೇ ಟೈಮಲ್ಲಿ ಬೇಕಾದ ಟೈಮಲ್ಲಿ ಮಳೆ ಬರಲಿಲ್ಲ, ಬೇಡದ ಟೈಮಲ್ಲಿ ಮಳೆ ಬಂದುಬಿಟ್ಟು ಜೋಳ ಸಿಕ್ಕಲಿಲ್ಲ. ಅದು ಒಂದು ಸುಮಾರು ಒಂದೇ ಎಕರೆ ಮಾತ್ರ ಜೋಳ ಸಿಕ್ಕಿದ್ದು. ಅದು ಬರೀ ಅವ್ನು ಟ್ರ್ಯಾಕ್ಟರ್ ಓಡಿಸಿದ್ದು, ಬೀಜ ಗೊಬ್ಬರಕ್ಕಷ್ಟೇ ಇದಾಗಿದ್ದು. ಅದಾಗಿ ಸುಮಾರು ಒಂದು ಎರಡು ತಿಂಗಳು, ಈಗಲ್ಲ ಅವ್ನು ಸಾಯೋ ಎರಡು ತಿಂಗಳಿಂದ ನನ್ನ ಹತ್ರನೂ ಮಾತಾಡೋದು ಬಿಟ್ಟಿದ್ದ, ಜಾಸ್ತಿ ಮಾತಾಡ್ತಿರ್ಲಿಲ್ಲ, ಏನು ವಿಚಾರಗಳು ಮಾತಾಡ್ತಿರಲಿಲ್ಲ ಏನು ಅಂತ ಏನು ಅವನ ಜೊತೆ ಕಾಂಟ್ಯಾಕ್ಟೇ ಇರಲಿಲ್ಲ ನನಗೆ ಎರಡು ತಿಂಗಳಿಂದ. ಅವೆಲ್ಲ ಏನಕ್ಕೆ ಅಂದರೆ ಈ ಥರ ಫೈನಾನ್ಸ್ಗಳಿಂದ ನಮಗೆ ಅವನು ಡೆತ್ ಆದಾಗಲೇ ಗೊತ್ತಾಗಿದ್ದು. ಮನೆ ಹತ್ರ ಸಂಜೆ ಏಳು ಗಂಟೆಲಿ ಬರೋದು ನಾನು ಕೇಳಿದು, ನಾವು ಅಕ್ಕಪಕ್ಕದ ಮನೆಯವರೇ ಹೇಳಿದ್ದು, ಅವರೇ ಮ ಬೈದ್ಬಿಟ್ಟು ಕಳಿಸಿದ್ರಂತೆ ಒಂದೆರಡು ಫೈನಾನ್ಸರ್ಗೆ, ಏಳು ಗಂಟೆಲೆಲ್ಲ ಬರಬಾರ್ದು, ನಿಮ್ದು ಏನೈತೆ ಟೈಮಿಂಗ್ಸ್ ಅಷ್ಟಲ್ಲಿ ಬರಬೇಕು ಅಂತ. ಆಮೇಲೆ ಊರಿನಲ್ಲಿ ನಮ್ಮದು ಅಂತ ಕುಟುಂಬ ಆಗಿರೋದ್ರಿಂದ ಸುಮ್ಮನೆ ಸಾಲ ಮಾಡಿಕೊಂಡು ನಿರಂಜನ್ ಈ ಥರ ಮಾಡ್ತಿದ್ದಾನೆ ಅಂತ ಹೇಳಿದಾಗ ಅವ್ರಿಗೂ ಮನ್ಸಿಗೆ ನೋವಾಗುತ್ತಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ನಾ ನಾನು ಅವತ್ತೇನು ಇರಲಿಲ್ಲ. ನನಗೆ ಗೊತ್ತಾಗಿದ್ದು ಅವತ್ತು ಬೆಳಗ್ಗೆ ಹತ್ತುವರೆಯಲ್ಲಿ ಈ ಥರ ಆಗಿದೆ ಅಂತ. ನಾನು ಬರೋಷ್ಟ್ರಲ್ಲಿ ನಾಲ್ಕು ಗಂಟೆ ಆಗಿತ್ತು, ಸಿಕ್ಕಿಲ್ಲ. ಎರಡು ದಿನ ಬಾಡಿಯನ್ನೆಲ್ಲ ಹುಡುಕಿದ್ವಿ, ಅಷ್ಟೊತ್ತಿಗೆ ಫೈರ್ ಇಂಜಿನ್ನವರೆಲ್ಲ ಹುಡುಕಿದ್ವಿ, ನಾವು ಕ್ಯಾಮ್ರಾ ಬಿಟ್ಟು ನೋಡಿದ್ವಿ. ಹೆಂಗೋ ಬಿಡು ಬಾಡಿ ಬಿದ್ದಿಲ್ಲ, ಅವನು ಸತ್ತಿಲ್ಲ, ಅವನು ಹೆಂಗೋ ಬದುಕೊಂಡಿದ್ದಾನೆ ಅಂತ ನಾವು ಧೈರ್ಯವಾಗಿದ್ವಿ. ಆದರೆ ಶನಿವಾರ ಬೆಳಿಗ್ಗೆ ಏಳು ಏಳುವರೆಗೆ ಮೀನಿನವರಿಂದ ಗೊತ್ತಾಗೋಯ್ತು ಬಾಡಿ ಹಿಂಗಾಗಿದೆ ಅಂತ.
ನನ್ನ ಹೆಸರು ದೇವರಾಜೇಗೌಡ ಅಂತ, ಕುಂದೂರು. ನನಗೆ ಎರಡು ಜನ ಗಂಡು ಮಕ್ಕಳು. ಇವನು ಕೊನೆಯವನು. ಅದೇ ಜಮೀನು ಕೆಲಸ ಮಾಡ್ತೀನಿ ಅಂತೇಳಿ ಬೇರೆ ಜಮೀನೆಲ್ಲನೂ ಲೀಸಿಗೆ ತಗೊಂಡು ಲೀಸಿಗೆ ತಗೊಂಡು ಕೆಲಸ ಮಾಡ್ತಾ ಮಾಡ್ಕೊಂಬಂದ. ಯಾವ ಜಮೀನು ಯಾವ ಜಮೀನು ಜಮೀನು ಬೆಳೆ ಬೆಳೆದ್ರು ಸಹ ಅವನು ಪೂರ್ತಿ ಲಾಸಾಗಿ ಲಾಸ್ ಆಗ್ತಾಯಿತ್ತು. ಅವನು ಎಲ್ಲೆಲ್ಲಿ ಸಾಲ ಮಾಡ್ಕೊಂಡು ತಂದು ತಂದು ಜಮೀನಿಗೆ ಹಾಕ್ತಿದ್ದ. ಜಮೀನಿಂದ ಅವನಿಗೇನು ಯಾವ ಉಪಯೋಗವೂ ಆಗ್ತಿರಲಿಲ್ಲ. ಇನ್ನು ನಾವು ಏನಾದರೂ ಒಳ್ಳೆಯದಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಬಿಟ್ಟಿದ್ದು. ಅದು ಜಾಸ್ತಿ ಜಮೀನು ಸಾಲ ಜಾಸ್ತಿ ಮಾಡ್ಕೊಂಡು ಇವತ್ತು ಈ ಪರಿಸ್ಥಿತಿಗೆ ಬಂದಾನೆ. ಮುಂದೆ ಈ ಥರ ಆಗಿದ್ದು ನಮಗೆ ಬೆಳಗ್ಗೆನೇ ಗೊತ್ತಾಗಿದ್ದು.
ಈಗ ಹದಿನೇಳು ಗುಂಟೆ ಮಾತ್ರ ನಮಗೆ ಆಸ್ತಿ ಇರೋದು ಅಂತ ಹೇಳ್ತಾ ಇದ್ದೀರಾ.
ಹಾಂ,
ಮತ್ತೆ ಅವರು ಬೆಳೆ ಬೆಳೆಯೋಕ್ಕೆ ಅಷ್ಟೊಂದು ಹದಿನೇಳು ಗುಂಟೆಲಿ ಹೇಗೆ ಸಾಧ್ಯ? ಅಷ್ಟು ಲಕ್ಷಾಂತರ ರೂಪಾಯಿ ಸಾಲ ಮಾಡ್ಕೊಂಡು ಬೆಳೆಯೋಕ್ಕೆ ಹೇಗೆ?
ಅವರು ಜಮೀನು ನಮ್ಮ ಜಮೀನಿಗೆ ಆ ಹದಿನೇಳು ಗುಂಟೆ ಜಾಗಕ್ಕೆ ಬೋರ್ವೆಲ್ ಹಾಕಿಸ್ದೆ. ಎರಡು ಎರಡು ಬೋರ್ವೆಲ್ಲು ಫೇಲಾದವು.
ಅದಕ್ಕೆಲ್ಲ ಅದಕ್ಕೂ ಸಾಲ ಮಾಡ್ಕೊಂಬಂದು ಹಾಕ್ಸ್ಕೊಂಡನೆ. ಮತ್ತು ಅಕ್ಕಪಕ್ಕದವರು ಜಮೀನೆಲ್ಲ ಹಾಗೆ ಬಿಟ್ಟಿದ್ದರು, ಬೆಳೆಯುತ್ತಿಲ್ಲ. ಅಕ್ಕಪಕ್ಕದ ಜಮೀನೆಲ್ಲನೂ ಅವ್ರಿಗೆ ಲೀಸ್ಗೆ ತಗೊಂಡು ಇಷ್ಟು ಹಣ ಕೊಡ್ತೀನಿ ಅಂತ ಲೀಸಿಗೆ ತಗೊಂಡು ಬೆಳೆ ಬೆಳೀತಾಯಿದ್ದ. ಎರಡು ವರ್ಷದ ಹಿಂದೆ ಶುಂಠಿ ಹಾಕಿದ, ಶುಂಠಿಲಿ ಪೂರ್ತಿ ಶುಂಠಿ ಹಾಳಾಯಿತು. ಪುನಃ ಕೋಸು ಹಾಕ್ತಾ ಕೋಸು ಸಹ ಮಳೆ ಇಲ್ದಲೆ ಹಾಳಾಯಿತು. ಆಮೇಲೆ ಬೀನ್ಸ್ ಹಾಕಿದ, ಅದು ಹೋಯಿತು. ಈ ಸೊಪ್ಪಿನ ತರಕಾರಿ ಬೆಳೆ ಬೆಳೆಯೋಕೆ ಹೋದ, ಅದು ಸಹ ಹಾಳಾಗಿ ಈಗ ಮತ್ತೆ ಈಗ ಈ ಸರಿಯ ಮೆಣಸಿನ ಗಿಡ ಹಾಕಿ ಹಾಕಿದ, ಅದು ಬೆಳೆ ಹತ್ತು ರೂಪಾಯಿ ಕೆ ಜಿ ಆಗಿ ಅದನ್ನು ಸಹ ಹಾಳಾಯಿತು. ಅದನ್ನು ಬಿಟ್ಟ. ಬಿಟ್ಟಾದಮೇಲೆ ನಾವೇ ನಮ್ಮ ಊರಿನವರೊಬ್ಬರು ಕರ್ಕೊಂಡೋಗಿ ಅಲ್ಲಿ ಕೆ ಇ ಬಿಗೆ ಡಾಟಾ ಎಂಟ್ರಿಗೆ ಅಂತೇಳಿ ಸೇರಿಸಿದ್ರು. ಮಾಡ್ಕೊಂಡು ಹೋಗ್ತಾಯಿದ್ದ, ನಮ್ಗೆ ಸರಿ ಆಯ್ತಾನೆ ಅಂತ ನಾವು ನೆಮ್ಮದಿಯಾಗಿದ್ವು. ಈ ಥರ ಮಾಡ್ಕೊಂಡಿರೋದು ನಮಗೇನೂ ಗೊತ್ತಿತ್ತಿಲ್ಲ. ಇವಾಗ ಗೊತ್ತಾಗಿ ಗೊತ್ತಾದ ಮೇಲೆ ಇವಾಗ ಗೊತ್ತಾಗಿದೆ ಅವ್ನು ಸತ್ತು ಹೋದ್ಮೇಲೆ.
ಭೂಮ್ತಾಯಿ ನಂಬಿದವರ ಕೈ ಬಿಡಲ್ಲ ಅಂತಾರೆ. ಆದರೆ ನನ್ನ ಮಗನ ಕೈ ಹಿಡಿಲಿಲ್ಲ ಅನ್ನೋ ಸಂಕಟ ಹೆತ್ತ ತಾಯಿಯದು.
ಬೆಳೆ ಮಾಡ್ತಾಯಿದ್ದಿದ್ದು ನಿಜ, ಬೇರೆಯವ್ರದ್ದೆಲ್ಲ ಅಕ್ಕಪಕ್ಕದವ್ರದ್ದೆಲ್ಲ ಬೆಳೆ ಮಾಡ್ತಿದ್ದ. ಬೆಳೆ ಹಾಕ್ತಾ ಕೋಸು ಎಲ್ಲದರಲ್ಲೂ ಲಾಸ್ ಆಯಿತು. ಮತ್ತು ಬೋರ್ ತೆಗೆಸ್ದ. ಆದರೂ ನಾವು ಎತ್ತೆಚ್ಚಿಸ್ಕೊಂಡು ಅವನಿಗೆ ಒಡವೆ ಗಿಡವೆ ಕೊಟ್ಟು ಸಹಕಾರ ಕೊಟ್ಟಿದ್ವಿ. ಆದರೂ ಅವನಿಗೆ ಬೆಳೆ ಕರೆಕ್ಟಾಗಿ ಟೈಮಿಗೆ ಸಿಗಲಿಲ್ಲ, ಎಲ್ಲ ಮೋಸ ಆಯಿತು. ಅಷ್ಟೇ ನನ್ನ ಕೈಲಿ ಮಾತಾಡೋಕ್ಕಾಗಲ್ಲ. ಅವನೇ ನಮ್ಮನ್ನು ಸಾಕ್ಯಂಡಿದ್ದಿದ್ದು.
ಎಷ್ಟು ಜನಮ್ಮ ಮಕ್ಕಳು ನಿಮಗೆ?
ಇಬ್ಬರು ಮಕ್ಕಳು, ದೊಡ್ಡವನು ಹೊರಗಡೆ ಇದ್ದ, ಚಿಕ್ಕವನು ಮನೇಲಿದ್ದ,
ಚಿಕ್ಕವರು ನಿರಂಜನ್ ಅವರು ನಿಮ್ಮ ಜೊತೆನೇ ಇದ್ರು.
ನಮ್ಮ ಜೊತೆನೇ ಇದ್ದಿದ್ದು.
ಮನೇಲಿದ್ದಾಗೆಲ್ಲ ಹೇಗಿದ್ರು ಅಂದರೆ ಏನಾದರೂ?
ಚೆನ್ನಾಗೇ ಇದ್ದ ಅವತ್ತು, ಚೆನ್ನಾಗಿ ಊಟ ಮಾಡ್ದ, ನನ್ನ ಕೈಯಿಂದ ಹಾಲಿಸ್ಕೊಂಡು ಕುಡ್ದು ಹೋದನು. ಮತ್ತು ನನಗೇನು ಹೇಳಲಿಲ್ಲ. ಯಾಕಮ್ಮ ಹಿಂಗಿದೀಯ ಅಂದ. ಚಳಿ ಜ್ವರ ಬಂದಿದ್ದು ಕಣಪ್ಪ ಅಂದೆ. ಇನ್ನೇನು ಅನ್ನಲಿಲ್ಲ. ಹೌದಾ ಅಂದ್ಬಿಟ್ಟು ಹತ್ತು ನಿಮಿಷ ಇದ್ದ. ಯಾವಾಗಲೂ ಜೊತೇಲಿರೋನು, ಅರ್ಧ ಗಂಟೆ ನನ್ನ ಜೊತೆ ಇದ್ದು ಹೋಗೋನು. ಅವತ್ತು ಹತ್ತೇ ನಿಮಿಷ, ಬೇಗ ಕೊಡಮ್ಮ ಬೇಗ ಕೊಡಮ್ಮ ಅಂದ. ನನಗೆ ಕೊಡೋ ಸ್ಥಿತಿಲಿ ಇರಲಿಲ್ಲ. ಅವನೇ ನನ್ನ ಪಕ್ಕ ಕೂತ್ಕೊಂಡು ಹಾಲು ಬೂಸ್ಟ್ ಹಾಕಿ ಹಾಲು ಕೊಟ್ಟು ಕುಡ್ದು ಹೋಗಿದ್ದಷ್ಟೇ, ಇನ್ನೇನೂ ಇಲ್ಲ. ನಾನು ಅವನ ಕೈಯಲ್ಲಿ ಕೆಲಸ ಇರಲಿಲ್ವಲ್ಲ, ಏನೋ ಅವ್ನ ಜೀವನಕ್ಕಾಗುತ್ತಲ್ಲ, ನಮ್ಮಿಬ್ಬರ ಜೀವನಕ್ಕೆ ಒಂದು ಪುಟ್ಟದ ಅಂಗಡಿ ಇಟ್ಕೊಂಡು ನಾವು ಜೀವನ ಮಾಡ್ತೀವಿ. ಅವ್ರ ಹೆಂಡ್ತಿ ಮಕ್ಳಿಗೆ ಮುಂದೆ ಅವ್ರಿಗೂ ಒಂದು ಜೀವನ ಆಗುತ್ತಲ್ಲ, ನಾವು ತುಂಬ ಬಡವರೇ, ಏನು ಶ್ರೀಮಂತರಲ್ಲ. ಅವ್ರ ಹೆಂಡ್ತಿ ಮಕ್ಕಳು ಚೆನ್ನಾಗಿರಲಿ, ಬೆಳ್ಕೊಳ್ಳಿ, ಚೆನ್ನಾಗಿರಲಿ ಅಂತ ಅವನಿಗಾಗಿ ಹೋರಾಡ್ದು. ನನ್ಗೆ ಅವನೂ ಇಲ್ಲ, ಇದೂ ಇಲ್ಲ, ಎಲ್ಲ ಮೋಸ ಮಾಡ್ದು. ಅವನಿಗಾಗಿ ಜೀವನ ತ್ಯಾಗ ಮಾಡಿದ್ದೀವಿ ಮಾತ್ರ ನಾವಿಬ್ಬರು, ಗಂಡ ಹೆಂಡ್ತಿ ಅವನಿಗೆ ಸಹಕಾರ ಕೊಟ್ಟು ತ್ಯಾಗ ಮಾಡಿದ್ದೀವಿ.
ನಮ್ಮ ನಮ್ಮ ಕೈಲಿ ಮಾಡೋಕ್ಕೆ ನಮಗೆ ಹಕ್ಕಿಲ್ಲ, ನಮಗೆ ಶಕ್ತಿ ಇಲ್ಲ ಮಾಡೋಕ್ಕೆ. ಆರೋಗ್ಯ ಕಾರಣದಿಂದ ನಾವು ಹೋಯ್ತಿರ್ಲಿಲ್ಲ, ಎಲ್ಲ ಕೂಲಿ ಕೊಟ್ಟೆ ಮಾಡಿಸ್ತಿದ್ದಿದ್ದು. ಪ್ರತಿಯೊಂದು ದಿನನೂ ಕಾರಲ್ಲೇ ಜನ ಕರ್ಕೊಬರ್ಬೇಕಾಯ್ತು. ಹಾಸನಿಂದ ಕರ್ಕೊಬಂದು ಅವ್ರಿಗೆ ಊಟ ಮಾಡ್ಕೊಡೋಕ್ಕಾಗಲ್ಲ ಅಂದರೆ ಹೋಟೆಲಿಂದ ಊಟ ತಂದು ಕೊಡೋನು. ಹಂಗಾಗಿ ಅವ್ನಿಗೆ ಪೂರ್ತಿ ಲಾಸ್ ಆಯಿತು. ಸೊಪ್ಪು ಕೋಸು ಏನೂ ಸಿಗಲಿಲ್ಲ. ಕೋಸಲ್ಲಿ ಒಂದು ಸುಮಾರು ಒಂದು ಹತ್ತು ಹದಿನೈದು ಲಕ್ಷ ಲಾಸ್ ಮಾಡ್ಕೊಂಡ.
ಈಗ ಈ ಥರದ್ದು ಒಂದು ರೈತರು ಬೆಳೆ ಬೆಳೆದು ಈ ಥರದ್ದು ನಷ್ಟ ಆಗಿ ಸುಮಾರು ಈ ಥರ ಅನಾಹುತಗಳಾಗ್ತಾ ಇದೆ. ಏನಾದರೂ ನೀವು ಒಬ್ಬರು ತಾಯಿಯಾಗಿದ್ದೀರಾ, ನೋವು ತಾಯಿ ಸಂಕಟ ಏನು ಅನ್ನೋದು ಗೊತ್ತಿರುತ್ತೆ. ಮುಂದಿನ ಜನರಿಗೆ ಅಂದರೆ ಯುವ ಪೀಳಿಗೆಗೆ ಏನಾದ್ರು ಹೇಳಲಿಕ್ಕೆ ಇಷ್ಟಪಡ್ತೀರಾ ಮ್ಯಾಮ್?
ಇಷ್ಟಪಡ್ತೀನಿ. ಇವರು ಮನೆಯಲ್ಲಿ ಏನೇ ಆದರೂ ಅಪ್ಪ ಅಮ್ಮನ ಜೊತೆ ಕೂತ್ಕೊಂಡು ಮಾತಾಡ್ಕೊಂಡು ಎಲ್ಲ ವಿಷಯಗಳು ತಿಳ್ಕೊಂಡು ಮುಂದುವರಿಬೇಕು. ಈಗ ಈಗ ಮಳೆ ನಮ್ಮ ಕೈಯಲ್ಲಿಲ್ಲ. ಈಗಿನ ಇದನ್ನು ಅವರು ಏನೋ ಅವನು ಎಜುಕೇಷನ್ ಮುಂದುವರ್ಸೋಕ್ಕಾಗಲಿಲ್ಲ ಅವನಿಗೆ, ಅನಾರೋಗ್ಯ ಕಾರಣದಿಂದ ಎಜುಕೇಷನ್ ನಾವು ಕೊಡಿಸ್ಲಿಲ್ಲ. ನಮ್ಮೊಟ್ಟಿಗೆ ಇರಲಿ, ಇವನು ಒಬ್ಬನೇ ಸಾಕು, ನಮ್ಮನ್ನು ನೋಡ್ಕೊಂಡಿರಲಿ, ಅವನನ್ನೇ ನಾವು ಸಾಕು ಹೋಗೋಣ ಅಂತ ಇದ್ವಿ. ಅದರಿಂದ ಅವನು ಈಗ ಏನೋ ಒಂದು ಬೆಳೇಲಿ ಬೆಳೆದು ಸಾಧಿಸಿ ತೋರಿಸ್ತೀನಿ ಅಂತ ಹೋಗವ್ನೆ. ಈ ವಯಸ್ಸಲ್ಲಿ ಇನ್ನು ಮುಂದೆ ಹುಡುಗರುಗಳು ಅದು ಸಾಹಸ ಮಾಡಬಾರ್ದು. ಏನೇ ಆಗಲಿ ಅಪ್ಪ ಅಮ್ಮಗೆ ಹೇಳ್ಕೊಂಡು ಅಪ್ಪ ಅಮ್ಮನ ಜೊತೆ ಮಾಡ್ಕೋಬೇಕು ಅವರು. ಒಬ್ಬೊಬ್ಬರೇ ಹೋಗಿ ಈ ಥರ ಎಲ್ಲ ಮಾಡೋದು ತುಂಬ ನಷ್ಟನೇ.
ಈ ಕಥೆ ನಿರಂಜನ್ ಒಬ್ಬನದೇ ಅಲ್ಲ, ನಮ್ಮ ದೇಶದ ಬಹುತೇಕ ರೈತರ ಕಥೆಯಾಗಿದೆ. ನಿರಂಜನ್ ರೀತಿ ಕೃಷಿಯಲ್ಲಿ ನಷ್ಟಗೊಂಡು ಪ್ರತಿದಿನ ಸಾಯುತ್ತಿರುವ ರೈತರೆಷ್ಟೋ. ಇದಕ್ಕೆ ಕಾರಣ ಹವಾಮಾನ ವೈಪರೀತ್ಯ ಒಂದು ಕಡೆಯಾದರೆ ಬಹುಪಾಲು ಕೊಡುಗೆ ನಮ್ಮ ವ್ಯವಸ್ಥೆಯದ್ದೇ ಆಗಿರುತ್ತೆ. ಇದಕ್ಕೆ ಪರಿಹಾರ ನಿರಂಜನ್ ತಾಯಿ ಹೇಳಿದ ಹಾಗೆ ಯುವಕರು ಕೃಷಿ ಕೈ ಬಿಡಬೇಕಾ ಅಥವಾ ನಮ್ಮ ವ್ಯವಸ್ಥೆಯಲ್ಲಿನ ರೈತರೆಡೆಗಿನ ನೀತಿ ಬದಲಾಗಬೇಕಾ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.